ಇವ್ರ ಜೊತೆ ಮಾವುತರ ಜೊತೆ ಯಾವ ರೀತಿ ಅಂತ ಹೊಂದ್ಕೊಂಡಿದ್ದಾನೆ ಅಂತ. ಈಗ ಪಕ್ಕದಲ್ಲಿ ಯಾರೂ ಇಲ್ಲ ಮಾತಾಡ್ಸೋಕ್ಕೆ ಅವನಿಗೆ. ಆದರೆ ನೋಡಿ ಅದರೊಳಗಡೆಲ್ಲ ಹೋಗಿ ಮೈ ಮುಟ್ಟಿಸ್ಕೊಳ್ಳೋದು. ನೋಡಿ ಅಲ್ಲಿ ಅವರು ಹೋದರು ಚಂದ್ರನ ಪಕ್ಕಕ್ಕೆ, ಒಂದು ಬ್ರಷಲ್ಲಿ ಅವನು ಮೈನೆಲ್ಲ ಉಜ್ಜುತ್ತಾ ಇದ್ದಾರೆ. ಹಂಗೆ ನೋಡಿ ಹಂಗೆ ರಾಜನ್ಗೆ ಆಹಾರ ಬೇಕೇ ಬೇಕು. ಒಣ ಹುಲ್ಲಿಂದ ಅವರು ಕುಸುರಿನ ಕೊಟ್ಟೆ ಕೊಡ್ತಾರೆ. ಹಾಗೆ ಕುಸುರಿಗೋಸ್ಕರನೇ ಒಣ ಹುಲ್ಲನ್ನು ಕೂಡ ತಗೊಂಡು ಹೋಗ್ತಾರೆ ಅವ್ರಿಗೆ
ಆನೆ ಆರೋಗ್ಯವಾಗಿದೆ. ಅದೀಗ ನಾವು ಒಂದು ಹಿಡಿದು ತಗೊಂಡು ಬಂದು ಇದಾದಾಗ ನಾವು ಒಳಗೆ ಮೇವು ಅದು ಕಾಡಲ್ಲಿ ಇರುವ ಸ್ಥಿತಿಗೂ ಒಂದು ಸ್ವಲ್ಪ ಮಾನಸಿಕವಾಗಿ ಒಂದು ಸ್ವಲ್ಪ ದಿವಸ ಅದು ನಾವು ಅದನ್ನು ಯಾವ ರೀತಿ ತಗೊಳ್ತೇವೆ ಆ ರೀತಿ. ಆದ್ದರಿಂದಾಗಿ ನಾವು ಮಾನಸಿಕವಾಗಿ ಇವರಿಗೆ ಇದೇನು ಹೇಳೋದು ಅಂತ ಹೇಳಿದ್ರೆ ಸೈಕಾಲಜಿನ ಹಾಳು ಮಾಡಬಾರ್ದು, ಅದರದ್ದು ಮಾನಸಿಕ ಒತ್ತಡಕ್ಕೆ ಅದು ಸಿಕ್ಕಬಾರ್ದು. ಓ, ನನಗೆ ಇಲ್ಲಿ ತಂದು ಕೂಡ ಹಾಕಿದರೆ ನಾನು ಉಪವಾಸ ಇದ್ದೀನಿ ಅಥವಾ ನೀರಿಲ್ಲ ನನಗೆ ಇದಿಲ್ಲ ಅಂತ ಹೇಳುವಂಥ ಅದಕ್ಕೆ ಆಸ್ಪದ ಕೊಡೋದಿಲ್ಲ. ಆರಾಮಲ್ಲಿದ್ದೀನಿ, ಖುಷಿಯಲ್ಲಿದ್ದೀನಿ, ನನಗೆ ಯಾವ ತೊಂದರೆ ಇಲ್ಲ ಅಂತ ಹೇಳೋದು ಆ ಸೈಕಲಾಜಿಕಲ್ ಆಸ್ಪೆಕ್ಟ್ನ ಅದು ರೂಢಿ ಆಗಬೇಕು.
ಅನ್ನೋ ಥರ ಅದಕ್ಕೆ ರೂಢಿ ಆಗ್ಬೇಕು. ಅದಕ್ಕೆ babhuruvahana ಮತ್ತು raajan ಆನೆ ಎರಡು ಆನೆಗಳನ್ನ ನೀವು ನೋಡಿದಾಗ ಎಷ್ಟು ಏಜ್ ಇದ್ದಾವೆ ಸರ್?
ಅದು ಅದೇ ಈಗ raajan ಒಂದು 18 ವರ್ಷ ಎಲ್ಲ ಇದೆ, ಇದೊಂದು 40 40 43 ವರ್ಷ Babhuruvahana.
ಹಾಂ, ಅಷ್ಟೇನಾ? ಹಾಂ, 40ರೊಳಗಡೆನಾ? ಹಾಂ, ಯಾವುದು babhuruvahana. ಹಾಂ,
ಮೇಯ್ಕೆ ಎಲ್ಲ ಇನ್ನೂ ಬರ್ತದೆ, ಅದು ಮೇಯೆಲ್ಲ ಇನ್ನೂ ಚೆನ್ನಾಗಿ ಬರ್ತದೆ. ಇದೇ ಆನೆಗಳಂಗೆ ಮೇಯು ಚೆನ್ನಾಗಿ ಕಟ್ತದೆ. ಈಗ ಆರವರೆಗೆ ಬಂದಮೇಲೆ ಈಗಲೇ ಮೇಯ್ ಎತ್ತಾ ಇದೆ ಅದು.
ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಕೂಡ ತುಂಬ ಆಸೆ ಪಡ್ತಾಯಿದ್ರಿ, ಇಷ್ಟಪಡ್ತಾಯಿದ್ರಿ babhuruvahana ಮತ್ತು raajan ಆನೆನ. ಆದರೆ babhuruvahana ಇವಾಗ ಒಂದು 2 ವಾರದ ಹಿಂದೆ ಹೊರಗಡೆ ತೆಗೆದ್ರು, ನೀವೆಲ್ಲರೂ ನೋಡಿ ಖುಷಿ ಪಟ್ರಿ. raajan ಆನೆನ ಯಾವಾಗ ತೆಗಿತಾರೆ ಅಂತ ನೀವು ಕೇಳಿದ್ರಿ. ನಾನು ಕಳಸರಿನೂ ಕೂಡ ವೀಡಿಯೋ ಮಾಡಿದೆ, ಇನ್ನೊಂದು ವಾರ ಲೇಟ್ ಅಂತ ಹೇಳಿದರು, ಹಾಗಾಗಿ ಅದೊಂದು ವಾರ ಅಂತ. ಆದರೆ raajan ಆನೆನ ಇನ್ನೂ ಕೂಡ ಲೇಟಾಗಿ ತೆಗಿತಾರೆ. ನೋಡಿ, ನೀವು ನೋಡ್ತಾ ಇದ್ದೀರಾ, ಈಗ ಕ್ರಾಲಲ್ಲಿದ್ದಾನೆ, ಅದರ ಮಾವುತರು ಚಂದ್ರಣ್ಣ ಕೂಡ ಅಲ್ಲಿದ್ದಾರೆ, ಕ್ಲೀನ್ ಮಾಡ್ತಿದ್ದಾರೆ. ಅವನ babhuruvahana ಜೊತೆನೇ ಇದ್ದ, ತುಂಬ ಕೀಟ್ಲೆ ಎಲ್ಲ ಮಾಡ್ತಾ ಇದ್ದ. ಆದರೆ ಇವಾಗ ಬೇಜಾರು ಮಾಡ್ಕೊಳ್ಳಲ್ವ ಅಂತ ಕೇಳಿದೆ. ಸಹಜವಾಗಿ ಫ್ರೆಂಡ್ ಇಲ್ಲ ಅಂದರೆ ಬೇಜಾರಾಗುತ್ತೆ, ಅಂದರೆ ಪಕ್ಕ ಪಕ್ಕನೇ ಇದ್ವಿ, ಇವಾಗ ಬೇಜಾರಾಗಲ್ವ ಅಂತ. ಆದರೆ ಮಾವುತರು ಹೇಳೋ ಪ್ರಕಾರ ಇಲ್ಲ, ಅವ್ನಿಗೆ ಈಗಲೇ ಜಾಸ್ತಿ ನಮ್ಮ ಜೊತೆ ಹೊಂದ್ಕೋತಾ ಇರೋದು. ಏಕೆಂದರೆ ಫಸ್ಟು ಇದ್ದಾಗ ಅವನ ಜೊತೆ ಏನೇನೋ ಕೀಟ್ಲೆ ಮಾಡಿಕೊಂಡು ಅವ್ನು ಮಲಗಿದಾಗ ಸೊಂಡಲೆಲ್ಲ ತಿವಿದು ಎದ್ದೇಳಿಸ್ತಾ ಇದ್ದ. ಮತ್ತು ಏನೋ ಒಂದು ಅವ್ರದ್ದೇ ಆದ ಭಾಷೆಯಲ್ಲಿ ನಮ್ಮ ಡೋವಿಯಣ್ಣೆಲ್ಲ ಹೇಳೋ ಥರ ಅವರೇ ಏನೋ ಮಾತಾಡ್ಕೋತಿದ್ರು, ಆ ಥರ ಖುಷಿಲಿದ್ರು. ಆದರೆ ಈಗ ಅವನಿಲ್ವಲ್ಲ, ಹಾಗಾಗಿ ಸ್ವಲ್ಪ ಇನ್ನೂ ಸ್ವಲ್ಪ ಮಾವುತರ ಜೊತೆ ಒಂದು ಒಡನಾಟನ ಹೊಂದುತ್ತಾನೆ, ಸಂಬಂಧನ ಹೊಂದ್ಕೋತಾನೆ. ಹಾಗಾಗಿ ಇನ್ನು ಸ್ವಲ್ಪ ದಿನ ಇರಲಿ ಅವನು ಒಬ್ಬಂಟಿಯಾಗಿ, ನಮ್ಮ ಜೊತೆ ಇನ್ಯಾವ ರೀತಿ ಪಳಗ್ತಾನೆ ಈ ಅಂತ ಅನ್ನೋ ಒಂದು ದೃಷ್ಟಿಯಿಂದ ಇನ್ನು ಸ್ವಲ್ಪ ದಿನ ಇಟ್ಕೊಂಡಿದ್ದಾರೆ. ಹೆಚ್ಚು ದಿನ ಏನು ಇಟ್ಕೊಳ್ಳಲ್ಲ, ಇನ್ನೊಂದು ವಾರದಲ್ಲಿ ತೆಗಿಬೋದು. ನೀವು ನೋಡ್ತಾ ಇದ್ದೀರಾ ಕ್ರಾಲಲ್ಲೇ ಇದ್ದಾನೆ. ಮಳೆ ಏನೂ ಇಲ್ಲ, ಈಗ ಕಮ್ಮಿ ಆಗಿದೆ, ಒಂದೊಂದ್ಸರಿ ಮಳೆ ಬರ್ತಾ ಇದೆ. ಮಾವುತರ ಜೊತೆ ಯಾವ ರೀತಿ ಅಂತ ಹೊಂದ್ಕೊಂಡಿದ್ದಾನೆ ಅಂತ. ಈಗ ಪಕ್ಕದಲ್ಲಿ ಯಾರೂ ಇಲ್ಲ ಮಾತಾಡ್ಸೋಕ್ಕೆ ಅವನಿಗೆ. ಆದರೆ ನೋಡಿ ಅದರೊಳಗಡೆಲ್ಲ ಹೋಗಿ ಮೈ ಮುಟ್ಟಿಸ್ಕೊಳ್ಳೋದು.
ನೋಡಿ ಅಲ್ಲಿ ಅವರು ಹೋದರು ಚಂದ್ರನ ಪಕ್ಕಕ್ಕೆ, ಒಂದು ಬ್ರಷಲ್ಲಿ ಅವನು ಮೈನೆಲ್ಲ ಉಜ್ಜುತ್ತಾ ಇದ್ದಾರೆ. ಈ ಥರ ಒಂದು ಸಂಬಂಧನ ಹೊಂದ್ಕೊಂಡು ರಾಜನ್ಗೆ ಆ ಹುಲ್ಲಿಂದ ಅವರು ಕುಸುರಿನ ಕೊಟ್ಟೆ ಕೊಡ್ತಾರೆ. ಹಾಗೆ ಕುಸುರಿಗೋಸ್ಕರನೇ ಆ ಹುಲ್ಲನ್ನು ಕೂಡ ತಗೊಂಡು ಹೋಗ್ತಾರೆ. ಈ ಥರ ರಾಜ ನೋಡಿ ಅಲ್ಲಿ ಮೈಯೆಲ್ಲನೂ ಹೆಂಗೆ ಕೆರೆದು ಬ್ರಷಲ್ಲಿ ಉಜ್ಜಿ ಉಜ್ಜಿ ಆ ಥರ ಎಲ್ಲ ಒಂದು ಪ್ರೀತಿಯಿಂದ ನೋಡ್ಕೋತಾರೆ. ಚಂದ್ರಣ್ಣ ಆದರೂ ಮಾವುತರು ಚಂದ್ರಣ್ಣ ಒಬ್ಬರೇ ಇದ್ದಾರೆ, ಆದರೂ ಅದ್ರೊಳಗಡೆ ಕ್ರಾಲ್ ಒಳಗಡೆ ಹೋಗಿ ಅದ್ರ ಮೈಯೆಲ್ಲನೂ ಉಜ್ಜಿ ಮಾಡ್ತಾ ಇದ್ದಾರೆ. ಆದರೂ ಅವನು ಏನು ಮಾಡ್ತಾ ಇಲ್ಲ, ಸುಮ್ಮನೆ ಸೈಲೆಂಟ್ ಆಗಿದ್ದಾನೆ. ಈ ಥರ ಹೊಂದ್ಕೊಂಡಿದ್ದಾನೆ ಅದಕ್ಕೆ ನೋಡಿ ಇದೇ ಒಂದು ದೊಡ್ಡ ಸಾಕ್ಷಿ ಅಂತ ಹೇಳ್ಬೋದು. ಮೈ ಅವಾಗ ಕಾಡಲ್ಲಿದ್ದಾಗ ಮೈ ಮುಟ್ಟಕ್ಕಾಗತ್ತಾ? ಮುಟ್ಟಕ್ಕಾಗಲ್ಲ. ಆದರೆ ಈ ಕ್ರಾಲ್ ಒಳಗಡೆ 3-4 ತಿಂಗಳು ಕ್ರಾಲಲ್ಲಿ ಪಳಗಿ ಆದಮೇಲೆ ನೋಡಿ ಅವನು ಯಾವ ರೀತಿ ಇದ್ದಾನೆ ಅಂತ. ಈ ಥರ ಆದಮೇಲೆ ಅವರು ಹೌದು ನಮ್ಮ ಜೊತೆ ಹೊಂದ್ಕೊಂಡಿದ್ದಾವೆ, ನಾವು ಕ್ರಾಲಿಂದ ಹೊರಗಡೆ ತೆಗಿಬೋದು ಅನ್ನ ಅಂತ ಬರೋದೇ ಮಾವುತರಿಗೆ ಈ ಥರ ಹೊಂದ್ಕೊಂಡಾದ್ಮೇಲೆ. ಈಗ babhuruvahana ಥರನೇ ಇವನು ಕೂಡ ಚೆನ್ನಾಗಿ ಹೊಂದ್ಕೊಂಡಿದ್ದಾನೆ. ಒಂದು ಮಗು ಅಪ್ಪ ಅಮ್ಮನ ಜೊತೆ ಬೆಳೀತಾ ಬೆಳೀತಾ ಯಾವ ರೀತಿ ಹೊಂದಾಣಿಕೆಯಲ್ಲಿ ಹೋಗುತ್ತೋ, ಯಾವ ರೀತಿ ಕೀಟ್ಲೆ ಎಲ್ಲ ಮಾಡಿಕೊಂಡು ಬೆಳೆಯುತ್ತೋ, ಅದೇ ರೀತಿ ಕಾಡಿಂದ ಬಂದಂಥ ಆನೆಗಳು ಇಲ್ಲಿ ಕ್ರಾಲಲ್ಲಿ ಪಳಗಿ ಆದಮೇಲೆ ಹೊರಗಡೆ ಬರೋದು. ಅದಕ್ಕೆ ಮೇವೆಲ್ಲ ಕೊಡ್ತಾರೆ. ಪಕ್ಕದಲ್ಲಿ babhuruvahana ಇದ್ದಾಗ ಸಹಜವಾಗಿ ಅನ್ಸಿರುತ್ತೆ, ನನ್ನ ಜೊತೆ ಯಾರೋ ಇದ್ದಾರೆ, ಒಬ್ಬ ಫ್ರೆಂಡ್ ಇದ್ದಾನೆ ಅನ್ನೋ ಒಂದು ಧೈರ್ಯನೋ ಏನೋ ಒಂದು ಖುಷಿ ಆ ಥರದ್ದೆಲ್ಲ ಇರುತ್ತೆ. ಆದರೆ ಒಬ್ಬನೇ ಆದಾಗ ನಮ್ಗೆ ಯಾರೂ ಇಲ್ಲ ಅಂತಂದಾಗ ಯಾರ ಜೊತೆಲಿ ಇರ್ತಾರೋ ಅವ್ರನ್ನೇ ನಾವು ಅವಲಂಬಿಸ್ತೀವಿ. ಅದೇ ರೀತಿ ರಾಜನು ಕೂಡ ಇವಾಗ babhuruvahana ಇಲ್ಲ ಅಂತ ಬೇಜಾರಿದ್ರು, ಆದರೆ ಮಾವುದ್ರು ಇದ್ದಾರಲ್ಲ, ಮಾವುದು ಏನೇ ಬೇಕಾದರೂ ಬೇಡವಾದ್ರೂ ಅವ್ರ ಜೊತೆನೇ ಇರಬೇಕು, ಅವ್ರನ್ನೇ ಕೀಟ್ಲೆ ಮಾಡಬೇಕು, ಅವ್ರಿಗೆ ಸೊಂಡ್ಲಲ್ಲಿ ತಿವಿಬೇಕು, ಏನಾದ್ರು ಕಿತಾಪತಿ ಮಾಡೋದಾದರೆ ಅವ್ರನ್ನೇ ಮಾಡಬೇಕು, ಅವ್ರ ಜೊತೆನೇ ಇರಬೇಕು. ನೋಡಿ ಅದೇ ರೀತಿ ಈಗ ಕುಸ್ರಿನ ರೆಡಿ ಮಾಡ್ತಾರೆ. ಒಣ ಹುಲ್ಲಲ್ಲಿ ಕುಸ್ರಿನ ರೆಡಿ ಮಾಡಿ ಅವನಿಗೆ ತಿನ್ನಕ್ಕೆ ಕೊಡ್ತಾರೆ. ನೋಡಿ ಅವ್ರು ಹಿಂಗೆ ಹಿಡ್ದಿದ್ದಾರೆ, ಹಿಂಗೆ ಹಿಡಿದ ತಕ್ಷಣ ಯಾವ ಥರ ಸೊಂಡ್ಲನ್ನ ಹಾಕಿ ಬಾಯಲ್ಲೇ ಆ ಮಾಡ್ತಿದ್ದಾನೆ. ಚೆನ್ನಾಗಿ ಮೈಯೆಲ್ಲ ಉಜ್ಜಿಸ್ಕೋತಾವನೆ. ಅಂದರೆ ಈ ಮಳೆ ಬಂದಾಗ ತುಂಬ ಕೆಸರೆಲ್ಲ ಇತ್ತು, ತಗೊಂಡು ತಗೊಂಡು ಕೆಸರೆಲ್ಲ ಮೇಲೆ ಹಾಕ್ಕೊಳ್ಳೋದು ಈ ಥರದ್ದೆಲ್ಲ ಮಾಡ್ತಾಯಿದ್ರು. ಅದ್ರ ಬ್ರಷಲ್ಲೆಲ್ಲ ಉಜ್ಜಿ ಚೆನ್ನಾಗಿ ಮಸಾಜ್ ಥರ ಮಾಡಿದ್ರೆ ಆ ಮೈಗೆ ಅಂಟಿರೋ ಅಂತ ಇದೇನಿದು ಕೆಸರೆಲ್ಲ ಇರುತ್ತಲ್ಲ ಅದೆಲ್ಲ ಬಿಟ್ಟೋಗುತ್ತೆ. ಅದು ಹುಳಗಳೆಲ್ಲ ಸಣ್ಣ ಸಣ್ಣ ಏನಾದ್ರು ಹುಳಗಳೆಲ್ಲ ಇದ್ದರೆ ಅದಕ್ಕೆ ಇದೆಲ್ಲ ಹಾಕ್ತಾರೆ ಔಷಧಿ, ಮತ್ತು ಡಾಕ್ಟ್ರು ಕೂಡ ಬಂದು ನೋಡ್ತಾರೆ. ಜೊತೆಗೆ ಬೇವಿನ ಎಣ್ಣೆ ಕೂಡ ಹಾಕ್ತಾರೆ. ಈ ಥರದ್ದೆಲ್ಲ ಹಾಕಿ ಅವು ಕಾಲಿಗೆಲ್ಲ ಹಾಕಿಸ್ಕೊಳ್ಳೋದು, ಈ ಥರದ್ದೆಲ್ಲ ಹಾಕಿ ಅವರು ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅದಾದಮೇಲೆ ಹೊರಗಡೆ ತೆಗಿತಾರೆ. ಹಿಂಗೆ ಇದೆ ರಾಜನ್ನು ನೋಡಿ. ಇವಾಗ ನೀವು ನೋಡಿದ್ರೆ ಹುಲ್ಲೇನೋ ತಗೊಳಕ್ ನೋಡಿ ಅಲ್ಲಿ ಹೆಂಗೆ ಮಾಡ್ತಿದ್ದೇನೆ ಅಂತ. ಆಯ್ ಸುಮ್ಮನಿರು ಅಂತಂದರೆ ಸುಮ್ಮನಿರ್ತಾನೆ.
ಕುಸ್ರಿ ನಾವು ಒಂದು ಟೈಮ್ಗೆ ಎಷ್ಟು ಕೊಡ್ತೀರಾ ಇವಾಗ? ಒಂದು 15 ಕೊಡ್ತೀರಾ? ಬೆಳಿಗ್ಗೆ ಒಂದು 15, ಮಧ್ಯಾಹ್ನ, ಸಂಜೆ. ಕುಸ್ರಿ ಜೊತೆಗೆ ಬೇರೆ ಏನು ಕೊಡ್ತೀರಾ? ಸೊಪ್ಪು. ಸೊಪ್ಪು ಕೊಡ್ತೀರಾ? ಇದು ಆಲದ ಸೊಪ್ಪು. raajan ಮತ್ತೆ ಬಬ್ರು ಒಂದು ಈ ಹೇಗಿದೆ ಸರ್?
raajan ಆಗಿದೆ, ಏನೂ ತೊಂದರೆ ಇಲ್ಲ, ಆರಾಮಲ್ಲಿ. ಇನ್ನು ಸ್ವಲ್ಪ ತರಬೇತಿಗೆ ಅದು ಅಷ್ಟು ಬೇಗ ಆಗೋದಿಲ್ಲ. ಅದಕ್ಕೆ ಮಲಗಲಿಕ್ಕೆ, ಏಳಲಿಕ್ಕೆ, ಆಚೆ ತಿರುಗು ಈಚೆ ತಿರುಗು, ಸುಮಾರು ಅದಕ್ಕೆ ಭಾಷೆ ಕಲಿಸ್ಬೇಕಾಗ್ತದೆ.
ಹಾಂ, ಬಬ್ರು ವಾಹನಂಗೆ
ಅದು ಅದನ್ನು ಕ್ರಮೇಣವಾಗಿ ಒಂದೊಂದೇ ಲೋಡ್ ಸತಿ ಲೋಡ್ ಹಾಕ್ಲಿಕ್ಕೆ ಆಗೋದಿಲ್ಲ. ಅದೆಲ್ಲ ಮೆಲ್ಲ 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 ಒಂದೊಂದು ರೀತಿಯಲ್ಲಿ ಅದನ್ನು ಸಮಾಧಾನಕರವಾಗಿ ಕಲಿಸ್ತೇವೆ.
ಸರ್, babhuruvahana ನೀವು ಚೆಕಪ್ ಮಾಡಿದ್ದೀರಾ ಅಂದರೆ ಯಾವ ರೀತಿ ಇದ್ದಾನೆ ಸರ್?
ಹಾಂ,
ಅವನ ಆರೋಗ್ಯ ಹೇಗಿದೆ?
ಆರೋಗ್ಯ ಚೆನ್ನಾಗಿದೆ ಈಗ ಎಲ್ಲದರಲ್ಲೂ. ಈಗ ಫಸ್ಟ್ ನಾವು ಜನ ಪೇಪರಲ್ಲಿ ಹಾಕ್ಕೊಳ್ತಾರೆ, 108 ಹಾಕ್ಕೊಳ್ತಾರೆ. ಈಗ ಆನೆದು ಏನು ಅಂತ ಹೇಳಿದ್ರೆ, ಈಗ ಅದೆಲ್ಲ ಬಂದು ನಾವು ಒಳಗೆ ಹಾಕಿದಾಗ ಪ್ರತಿ ಆನೆಗಳು ಮೇವು ತಗೊಳ್ಳೋದಿಲ್ಲ. ಅದು ಏನು ಯಾಕೆ ತನ್ನ ಇಲ್ಲಿ ಕೂಡ ಹಾಕಿದರು ಆ ಚಿಂತನೆಯಲ್ಲೇ ಇರ್ತದೆ. ಬಟ್ ಈ ಸತಿ ಇದು ಎರಡು ನಿಮ್ಮದು ಏನು babhuruvahana ಮತ್ತು ಇದು raajan, ಎರಡು ಆನೆಗಳು ಬಂದ ದಿವಸದಿಂದಲೇ ಮೇವು ಸ್ವೀಕರಿಸ್ತಾ ಇದೆ, ತಿಂತಾ ಇದೆ, ಯಾವ ತೊಂದರೆ ಆಗಲಿಲ್ಲ.
raajan. ಹಾಂ, ಓಹೋ,
ಪ್ಲಸ್ ಈ babhuruvahana ಅಂತ ಹೇಳೋದು ಒಂದು 2 ದಿವಸ ದೊಡ್ಡ ಆನೆ ಏನೋ ಒಂದು ಯೋಚನೆಯಲ್ಲಿತ್ತು, 2 ದಿವಸ ನಿಂತುಕೊಂಡು ಮಲಗ್ತಿತ್ತು, ಮುಂಡಿಗೆಲ್ಲ ಒರಗ್ಕೊಂಡು.
ಇದು babhuruvahana. ಹಾಂ,
ಹಾಂ, ಬಟ್ ಇನ್ನೊಂದು ಬಂದ ದಿವಸದಿಂದ ಆರಾಮಲ್ಲಿ ಅಡ್ಡ ಕಾಲು ಚಾಚಿ ಕಾಡಲ್ಲಿ ಹಂಗೆ ಮಲಗ್ತದೆ, ಆರಾಮಲ್ಲಿ ಹಾಯಾಗಿ ಅದು ಮಲಗ್ತಾಯಿತ್ತು.
ರಾಜ್
ಇದು ಮೂರನೇ ದಿವಸ ಅದೊಂದು ಮಲಗಿತ್ತು, ಇನ್ನು ನನಗೇನು ತೊಂದರೆ ಇಲ್ಲ ಇನ್ನಿದೆ ಅಂತೇಳಿ ಇದು ಆರಾಮಲ್ಲಿ ಚೆನ್ನಾಗಿ ಕಾಲು ಚಾಚಿ ಅಡ್ಡ ಆರಾಮಲ್ಲಿ ಮಲಗ್ತು. ಅಲ್ಲಿಂದ ಬೇಗ ಎಲ್ಲ ಮಾತಿಗೂ ಅದು ಒಗ್ಗಿಕೊಳ್ತು. ಅದರಿಂದ ಬೇಗ ಹಂಗೆ ನಡ್ಸ್ಕೊಂಡು ಹೊರಗೆ ತೆಗೆದಿದ್ದೇವೆ
ಇದು babhuruvahana ಆನೆ ಏನಿತ್ತು ಅದು ತುಂಬಾ ಒಂದು ಅಗ್ರೆಸಿವ್ elephant ಸರ್.
ಅಂತ ಹೇಳ್ತಾರಮ್ಮ.
ಅದನ್ನ ಯಾವ ಥರ ನೀವು
ಈಗ ನಾನು ಅದನಿಗೆ ಅಗ್ರೆಸಿವ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಗ್ರೆಸಿವ್ ಅಂತ ಊರಿನವರು ಏನೋ ಹೇಳ್ತಾರೆ, ಯಾವ ಇದರಲ್ಲಿ ಅಗ್ರೆಸಿವ್ ಅಂತ ಹೇಳ್ತಾರೆ, ಇದು ಅಂತ ಹೇಳ್ತಾರೆ. ಬಟ್ ನಮ್ಮ ಈಗ ಇದರಲ್ಲಿ ನಾವು ಕಂಡ ಮಟ್ಟಿಗೆ ಏನು ಅಂತ ಇದೇನಿಲ್ಲ, ಸಾಧು ಆನೆ ಆಗಿದೆ.
ನೀವು ನೋಡಿರೋ ಹಾಗೆ ಸರ್ ಯಾವ ಥರ ಇದ್ದ? ಆದರೆ ಫಸ್ಟು ಈಗ 3 ತಿಂಗಳು ನೀವೇ ಅದನ್ನ ಆರೋಗ್ಯ ಎಲ್ಲ ಚೆಕಪ್ ಮಾಡ್ತೀರಿ, ಕ್ರಾಲ್ಗೆಲ್ಲ ಹೋಗಿ ಇಂಜೆಕ್ಷನ್ ಮಾಡೋದಾಗಿರ್ಬೋದು ಎಲ್ಲ ನೀವೇ ನೋಡಿರೋದು.
ಹೌದು ಹೌದು, ಪೂರ್ತಿ ಖಾಲಿ ಕೂಡಿದ ಅಲ್ಲಿಂದ ಎಲ್ಲ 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 ನಾನು ನೋಡ್ತಿರೋದು.
ಹೇಗಿದ್ದ ಸರ್ ಅವತ್ತಿಂದ ಇವತ್ತಿನವ್ರಿಗೆ?
ಆನೆ ಆರೋಗ್ಯವಾಗಿದೆ. ಅದೀಗ ನಾವು ಒಂದು ಹಿಡಿದು ತಗೊಂಡು ಬಂದು ಇದಾದಾಗ ನಾವು ಒಳಗೆ ಮೇವು ಅದು ಕಾಡಲ್ಲಿ ಇರುವ ಸ್ಥಿತಿಗೂ ಒಂದು ಸ್ವಲ್ಪ ಮಾನಸಿಕವಾಗಿ ಒಂದು ಸ್ವಲ್ಪ ದಿವಸ ಅದು ನಾವು ಅದನ್ನು ಯಾವ ರೀತಿ ತಗೊಳ್ತೇವೆ ಆ ರೀತಿ. ಆದ್ದರಿಂದಾಗಿ ನಾವು ಮಾನಸಿಕವಾಗಿ ಇವರಿಗೆ ಇದೇನು ಹೇಳೋದು ಅಂತ ಹೇಳಿದ್ರೆ ಸೈಕಾಲಜಿನ ಹಾಳು ಮಾಡಬಾರ್ದು, ಅದರದ್ದು ಮಾನಸಿಕ ಒತ್ತಡಕ್ಕೆ ಅದು ಸಿಕ್ಕಬಾರ್ದು. ಓ ನನಗೆ ಇಲ್ಲಿ ತಂದು ಕೂಡ ಹಾಕಿದರೆ ನಾನು ಉಪವಾಸ ಇದ್ದೀನಿ ಅಥವಾ ನೀರಿಲ್ಲ ನನಗೆ ಇದಿಲ್ಲ ಅಂತ ಹೇಳುವಂಥ ಅದಕ್ಕೆ ಆಸ್ಪದ ಕೊಡೋದಿಲ್ಲ. ನಾವು ಬಂದ ದಿವಸದಿಂದಲೇ ಹೆಚ್ಚು ಮೇವು ಕೊಡ್ತೀವಿ, ನೀರು ಇಟ್ಟಂಗೆ ಇಟ್ಟಿರ್ತೀವಿ, ಎಲ್ಲ ಏನೇನು ಬೇಕು ಅದಕ್ಕೆ ಅದನ್ನು ಯಾವುದನ್ನು ನಾವು ಚಾಚು ತಪ್ಪದಂಗೆ ಹೆಚ್ಚೆ ಕೊಡಬೇಕು. ತೆಂಗಿನಕಾಯಿ ಆಗಲಿ ಇದಾಗಲಿ ಎಲ್ಲ ಕೊಡುವಾಗ ಅದಕ್ಕೆ ಬೆಲ್ಲ ಇದೆಲ್ಲ ಕೊಡುವಾಗ ಅದಕ್ಕೂ ಒಂದು ನೆನಪು ಬರ್ತದೆ, ಓ ನನಗೆ ಕಾಡಲ್ಲಿ ಬೆಲ್ಲ ಸಿಗ್ತಿರ್ಲಿಲ್ಲ, ತೆಂಗಿನಕಾಯಿ ಸಿಗ್ತಿರಲಿಲ್ಲ, ಓ ಇಲ್ಲಿ ಇದೆಲ್ಲ ಸಿಗ್ತಾ ಉಂಟು. ಸೊ ಅವುಗಳು ಒಂದು ಮಾನಸಿಕವಾಗಿ ಅವ್ರದ್ದು ಒಂದು ಬದಲಾವಣೆ ಆಗ್ತದೆ ಅವು ಈ ರೀತಿ. ಈ ಸೈಕಲಾಜಿಕಲಿ ಓ ಇಲ್ಲಿ ನಾನು ಏನು ತೊಂದರೆ ಮಾಡೋದಿಲ್ಲ, ನನ್ನ ಒಳ್ಳೆ ರೀತಿ ನೋಡ್ಕೊಳ್ತಾ ಇದ್ದಾರೆ ನಾನು, ಸೊ ಇವರು ಹೇಳ್ದಂಗೆ ನಾನು ಈ ದಾರಿಗೆ ಬರ್ತೀನಿ ಅಂತ ಹೇಳ್ಕೊಂಡು ಆ ರೀತಿ ಅದು ದಾರಿಗೆ ಬರ್ತದೆ.
ಹೌದು.
ಅದು ಮೊದಲು ಮಾಡ್ತಿದ್ರಂತೆ ಕಾಲದಲ್ಲಿ ಏನು ಅಂತ ಹೇಳಿದರೆ ಅದನ್ನು ಉಪವಾಸ ಬೀಳಿಸೋದು.
ಹಾಂ ಹಾಂ ಹಾಂ.
ಆಗ ಅದು ಮೈ ಅಷ್ಟು ಸೋತು ಮೈಯೆಲ್ಲ ಇದಾಗಿ ಬಂದಾಗ ಅದು ಮಾತು ಬಗ್ಗುತ್ತದೆ ಅಂತ,
ಹ್ಮ್ ಹ್ಮ್. ಅಂದ್ರೆ ಸ್ವಲ್ಪ ಆಹಾರದಲ್ಲೆಲ್ಲ ನಾವು ಕಡಿಮೆ ಕೊಟ್ರೆ ಅದು ಮಾತಿಗೆ ಬಗ್ಗುತ್ತೆ, ಇದು ಹೇಳಿದ ಮಾತು ಕೇಳದೆ ಅಂತ.
ಕಡಿಮೆ ಬಗ್ಗುತ್ತದೆ ಅದು ಇದು ಅಂತೆಲ್ಲ ಹೇಳ್ಕೊಂಡು ಅಂತ. ಸೊ ಅದರಿಂದಾಗಿ ನನ್ನ ಅಬ್ಸರ್ವೇಷನಲ್ಲಿ ಏನು ಅಂತ ಹೇಳಿದ್ರೆ ತಪ್ಪದು. ಸೊ ಅದು ಮಾನಸಿಕವಾಗಿ ಒಂದು ಸಿಟ್ಟು ಅಂತ ಹೇಳೋದನ್ನ ಇಟ್ಟುಕೊಳ್ತದೆ. ಈಗ ಒಂದೊಂದು ಆನೆಗಳು ಮನ್ಸರು ನೋಡಿಯೋದು, ಈಗ ಹೊರಗೆ ಬಂದರೂ ಸ್ವಲ್ಪ ಆನೆಗಳಿದ್ದಾವೆ, ಈಗ ಅರ್ಜುನ ಆಗಲಿ ಅಭಿಮನ್ಯು ಆಗಲಿ ಎಲ್ಲ ಒಂದು ಸ್ವಲ್ಪ ಮನ್ಸರನ್ನ ಬೇರೆ ಮಾವುತ ಕಾವಡಿ ಇಲ್ಲದೋದ್ರೆ ಅದ್ರ ಹತ್ರ ಯಾರಿಗೂ ಹೋಗ್ಲಿಕ್ಕಾಗಲ್ಲ.
ಹ್ಮ್ ಹ್ಮ್. ಹೌದು ಸರ್, ಹೌದು ಹೌದು.
ಇದೆಲ್ಲ ಯಾಕೆ ಅಂತ ಹೇಳಿದರೆ ಅದು ಫಸ್ಟು ಮಾಡುವಾಗ ಟೈಮಿನಲ್ಲಿ ಅದಕ್ಕೆ ಸರಿಯಾಗಿ ಇದು ಕೊಡೋದದ್ದು ಅಂತ ನನ್ನ ಅನಿಸಿಕೆ. ಆ ಸೈಕಲಾಜಿಕಲಿ ಆ ಮಾನಸಿಕ ಇದಕ್ಕೆ ಅದು ಓ ನಾನು ಇಲ್ಲಿ ಆರಾಮಲ್ಲಿದ್ದೀನಿ, ಖುಷಿಯಲ್ಲಿದ್ದೀನಿ, ನನಗೆ ಯಾವ ತೊಂದರೆ ಇಲ್ಲ ಅಂತ ಹೇಳೋದು ಆ ಸೈಕಲಾಜಿಕಲ್ ಆಸ್ಪೆಕ್ಟ್ನ ಅದು ರೂಢಿ ಆಗಬೇಕು.
ಆಹಾರನ ಕೊಡಬೇಕು ಅನ್ನೋ ಥರ ಅದಕ್ಕೆ ರೂಢಿ ಆಗ್ಬೇಕು ಅದಕ್ಕೆ. ಹ್ಮ್ ಹ್ಮ್.
ನಾನು ಅದನ್ನು ಪಾಲಿಸಿದ್ದೀನಿ. ಈಗ ನಾನು ಬಲರಾಮ ಅಂಬಾರಿ ಹೊಡೆದದ್ದು ನಾನೇ, ಕಾಡಲ್ಲಿ ಹಿಡಿದದ್ದು ನಾನೇ, ಪಳಗಿಸಿದ್ದು ನಾನೇ, ಹೇಳಿದಂಗೆ ಮಾಡಿಸಿದ್ದು.
ಹಾಂ. ಹ್ಮ್.
ಅಲ್ಲಿನ ತದನಂತರದ ಆನೆಗಳನ್ನೆಲ್ಲ ನಾನು ಇದೇ ಪ್ರಿನ್ಸಿಪಲಲ್ಲಿ ಅದರ ಮೈ ಸೈಕಾಲಜಿನ ನಾವು ಇದು ಮಾಡಬಾರ್ದು.
ನೀವೇ ಮಾಡಿ
ಸೊ ನಾನು ಇಲ್ಲಿಗೆ ಬಂದು ನನಗೆ ತೊಂದರೆ ಆಗ್ತಾಯಿದೆ, ನನಗೆ ಇದಾಗ್ತಾಯಿದೆ, ನೋವಾಗ್ತಾಯಿದೆ, ನಾನು ತಪ್ಪಿಸ್ಕೊಳ್ಳೋಕ್ಕೂ ಆಗಲ್ಲ. ಹಾಗೇನಾಗ್ತದೆ, ನಾವು ಕೈಕಾಲು ಕಟ್ಟಿ ಹಾಕಿದಾಗ ನಾವು ಕಿರ್ಚೋದು ಮಾಡೋದು ಇದು ಮಾಡೋದು, ಅದು ಕಂಟಿನ್ಯೂಸು ತಿಂಗಳಾನುಗಟ್ಟಲೆ ಅಂತೆಲ್ಲ ಹೇಳುವಾಗ ನಾವು ಸೈಕಲಾಜಿಕಲಿ ಅಪ್ಸೆಟ್ ಆಗ್ತೀವಿ.
ಮಾಡ್ತೀವಿ. ಹ್ಮ್.
ಸೊ ಹಂಗೆ ಅದಕ್ಕೂ ಅದು ಸೇಮ್ ಇದಿದೆ ಸೈಕಲಾಜಿಕಲಿ, ಮಾನಸಿಕವಾಗಿ ಅದು ಒಂದು ರಿವೆಂಜ್, ಓ ಮನ್ಸನ್ನು ಈ ರೀತಿ ಮಾಡ್ತಾ ಇದ್ದಾನೆ ಅಂತ. ಅದಕ್ಕೆ ನೀನು ಮಾಡಿದ್ದು ನಾ ಮಾಡಿದ್ದು ಅವನು ಮಾಡಿದ್ದು ಅಂತ ಹೇಳೋದು ವ್ಯತ್ಯಾಸ ಇರೋದಿಲ್ಲ, ಎಲ್ಲರೂ ಒಂದೇ ಜಾತಿ, ಅದಕ್ಕೆ ಮನ್ಸ ಜಾತಿ.
ಹೌದು.
ಸೊ ಅದು ಅದೊಂದು ಕೋಪ ಅದರ ಮನಸ್ಸಲ್ಲಿ ಉಳ್ಕೊಳ್ತದೆ.
ಇರುತ್ತೆ.
ಈಗ ನಮ್ಮ ಈ ಇದರಲ್ಲಿ ನೋಡಿ, ಯಾವುದು ನಾವು ಹಿಂದೆ ಹೋಗ್ತೀವಿ ಮುಂದೆ ಹೋಗ್ತೀವಿ, ಯಾವ ಅದಕ್ಕೆ ಮಾನಸಿಕವಾಗಿ ನಾವು ನೋವು ಕೊಡೋಕ್ಕೆ ಬಿಡೋದಿಲ್ಲ ಅದನ್ನು.
ಹ್ಮ್. ಹೌದು ಸರ್,
ಎಲ್ಲ ರೀತಿ ಆಹಾರ ಅಷ್ಟೇ ಫಸ್ಟ್ ಹೆಚ್ಚೇ ಕೊಡ್ತೀವಿ, ಯಾವುದರಲ್ಲೂ ಕಡಿಮೆ ಮಾಡೋದಿಲ್ಲ.
ಕಡಿಮೆ ಮಾಡಲ್ಲ.
ಮೈ ಉಜ್ಜೋದಾಗಲಿ ಇದಾಗಲಿ ಅಂಥದನ್ನೆಲ್ಲ ಇದು ಮಾಡಿ ಅದಕ್ಕೆ ರೂಢಿ ಮಾಡಿಕೊಂಡು ಅದು ಮಾನಸಿಕವಾಗಿ ಓ ನೀರು ಇದೆ ನನಗೆ, ಆಹಾರ ಇದೆ, ಸೊಪ್ಪಿದೆ, ಹುಲ್ಲಿದೆ, ಎಲ್ಲ ಸಿಗ್ತಾ ಇದೆ ಅಂತ ಹೇಳ್ಕೊಂಡು ಅದು ಸೈಕಲಾಜಿಕಲಿ ಅದೇ ಮಾನಸಿಕವಾಗಿ ಅದು ಕರೆಕ್ಟಾಗಿ ಬರ್ತದೆ.
ಹ್ಮ್. ಈಗ ಸರ್, babhuruvahana ಮತ್ತು raajan ಆನೆ ಎರಡು ಆನೆಗಳನ್ನ ನೀವು ನೋಡಿದಾಗ ಎಷ್ಟು ಏಜ್ ಇದಾವೆ ಸರ್?
ಅದು ಅದೇ ಈಗ raajan ಒಂದು 18 ವರ್ಷ ಎಲ್ಲ ಇದೆ.
ಹಾಂ, ಅಷ್ಟೇನಾ?
ಇದೊಂದು 40 40 43 ವರ್ಷ babhuruvahana.
ಹಾಂ, 40ರೊಳಗಡೆನಾ? ಹಾಂ, ಯಾವುದು babhuruvahana? ಹಾಂ, ಅದು 18 ವರ್ಷ ಅಷ್ಟೇ, ಇನ್ನೂ ಚಿಕ್ಕ.
ಹಾಂ, ಇನ್ನೂ 18 20 ಆಸ್ಪಾಸು. ಹಾಂ, ಇದರಲ್ಲಿ
ಹ್ಞೂ. ಸೊ ಮುಂದೆ ಯಾವ ರೀತಿ ಆನೆಗಳಾಗ್ಬೋದು ಸರ್ ಇವೆರಡು ಜೋಡಿನ ನೀವು ನೋಡಿದ್ರೆ?
ಅಲ್ಲ, ಆನೆ ಒಳ್ಳೆ ಚೆನ್ನಾಗಿ ಆಗ್ತದೆ. ಇನ್ನು ಅದರದ್ದು ಬೆಳವಣಿಗೆ ಮುಂದಕ್ಕೆ ನೋಡಬೇಕು, ಇನ್ನು ಹೇಗೆ ಬೆಳೀತದೆ ಅಂತ.
ಹ್ಞೂ
ಈ babhuruvahana ಮೈಯೆಲ್ಲ ಚೆನ್ನಾಗಿ ಬರ್ತದೆ, ಚೆನ್ನಾಗಿ ಬರ್ತದೆ. ಅದರ ದಂತ ಮಾತ್ರ ಅದು ಬೆಳೆಯೋದು ಈ ಸಮಯಕ್ಕೆ ಬೆಳಿಬೇಕಾಗಿತ್ತು. ದಂತ ಮಾತ್ರ ಹೇಳಿದಂಗೆ ಅಷ್ಟು ಬೆಳೆಯೋದು ಇನ್ನೂ ಬೆಳೆಯೋದು ಇಲ್ಲ, ಕಷ್ಟ ಕಷ್ಟ, ದಂತ ಕಡಿಮೆ ಆಗ್ತದೆ.
ಹ್ಞೂ ಬೆಳವಣಿಗೆ ಆಗಿಲ್ಲ. ಹ್ಞೂ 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 ಹೌದಾ ಸರ್?
ಅದು ಅದ್ರ ಹುಟ್ಟಿಂದ ಬಂದದ್ದು, ಅದು ಸಣ್ಣ ಕೋಡು.
ಹ್ಞೂ ಹ್ಞೂ ಹೌದು.
ಈಗ ಇದ್ರಂಗೆ ನೋಡಿ, ಈಗ ಉದ್ದ ಕೋಡಿಲ್ಲ ಇದರಲ್ಲಿ. ಇದೆಲ್ಲ ಉದ್ದ ಕೋಡು ಇನ್ನೂ ಬೆಳೀತದೆ. ನಾವು ಉದ್ದ ಬಂದರೆ ಕಟು ಮಾಡ್ತೀವಿ, ಅದನ್ನು ಇದು ಮಾಡ್ತೀವಿ ಇದಾಗಿ. ಹಾಗೆ ಅದರದ್ದು ಒಂದು ಇದ್ರ ಬರುವಾಗಲೇ ಅದು ಮೈ ದಪ್ಪ ಇದೆ, ಕೋಡು ಸಣ್ಣ ಇದೆ.
ಹ್ಞೂ
ಅದಕ್ಕೆಲ್ಲ ಬೇರೆ ವೈಜ್ಞಾನಿಕ ಕಾರಣಗಳು ಬೇರೆ ಇದೆ.
ಹ್ಞೂ ಓಕೆ ಸರ್.
ಸೊ ಅದರಲ್ಲಿ ಅದು ಎಲ್ಲ ಇದಾಗ್ತದೆ. ಅದರಿಂದ ಮೈಗೆ ಎಲ್ಲ ಇನ್ನೂ ಬರ್ತದೆ, ಅದು ಮೈಯೆಲ್ಲ ಇನ್ನೂ ಚೆನ್ನಾಗಿ ಬರ್ತದೆ. ಇದೇ ಆನೆಗಳಂಗೆ ಮೈಯು ಚೆನ್ನಾಗಿ ಕಟ್ತದೆ. ಈಗ ಆರವರೆಗೆ ಬಂದಮೇಲೆ ಈಗಲೇ ಮೈ ಎತ್ತಾ ಇದೆ ಅದು, ಇದಾಗಿ ತೊಂದರೆ ಇಲ್ಲ.
ಅವು ಕ್ಯಾಂಪಲ್ಲೆಲ್ಲ ಹೊಂದ್ಕೊಳ್ಳೋಕೆ ಹೆಚ್ಚು ಕಮ್ಮಿ ಇನ್ನೊಂದು ವರ್ಷ ಬೇಕಾಗ್ಬೋದಲ್ಲ ಸರ್?
ಸ್ವಲ್ಪ ಒಂದು ವರ್ಷ ಕ್ಯಾಂಪಲ್ಲಿ ಹೊಂದ್ಕೊಳ್ಳೋಕ್ಕೆ ಸ್ವಲ್ಪ ಒಂದು ವರ್ಷ ಬೇಕು ಅಂದಾಜು.
ಬೇಕಾಗುತ್ತೆ. ಹ್ಞೂ
ನಮ್ಗೆ ಹಿಂಗೆಲ್ಲ ಜನರಿಗೆಲ್ಲ ಡಿಸ್ಪ್ಲೇ ಇಡಲಿಕ್ಕೆ ಅದು ಎಲ್ಲ ಇದು ಕಲಿಸಿ ಮಾಡ್ಬೋದು.
ಆಗಲ್ಲ ಅಲ್ಲ?
ಈಗ ನಾವು ಅಲ್ಲಿ 6 ತಿಂಗಳಿಗೆಲ್ಲ ತಂದು ಹಾಕ್ಬಿಟ್ಟಿದ್ದೇವೆ, <laughs> ಒಳಗೆ ಮಾಡ್ತೇವೆ,
6 ತಿಂಗಳಿಗೆಲ್ಲ ತೊಗೊಂಬಂದು ಕ್ಯಾಂಪಲ್ಲೇ ಆನೆಗಳನ್ನ ಹಾಕಿದ್ದಾರೆ ಸರ್.
ಹಾಕಿದ್ದೀವಿ, ಹಾಕೋದೇನಿಲ್ಲ, ಹಾಕ್ಬೋದು ಸ್ವಲ್ಪ.
ಹ್ಞೂ okay sir, thank you sir.
ಹಾಂ, ಓಕೆ, ಹಾಂ, ಸಂತ
Rajan ಮತ್ತು babhuruvahana ಆನೆಗಳ ಬಗ್ಗೆನೂ ಕೂಡ ಸರ್ನ ತುಂಬ ದಿನದಿಂದ ಇಂಟರ್ವ್ಯೂ ಮಾಡಬೇಕು ಅಂದ್ಕೊಂಡಿದ್ವಿ. ಲಾಸ್ಟ್ ಟೈಮ್ ಸರ್ ಸಿಗಿರಲಿಲ್ಲ, ಇವತ್ತು ಏನೋ ನಮ್ಮ ಅದೃಷ್ಟ ಅನಿಸುತ್ತೆ ಸರ್ ಸಿಕ್ಕಿದ್ದಾರೆ. Thank you sir, thank you.
ಆಗಲಿ, ಧನ್ಯವಾದಗಳು.
ಇದಿಷ್ಟು ರಾಜನಾನೆಯ ವಿಡಿಯೋ. ನೋಡೋಣ, ರಾಜನಾನೆ ಹೊರಗಡೆ ಬರಬೇಕಾದ್ರೆ ಸಾಧ್ಯ ಆದರೆ ಪ್ರಯತ್ನ ಪಟ್ಟು ಖಂಡಿತವಾಗೂ ಅದನ್ನು ವಿಡಿಯೋ ಮಾಡ್ತೀನಿ. ಇವಾಗ ನೋಡಿ ಕ್ರಾಲಲ್ಲಿ ಇದ್ದಾನೆ, ಎಲ್ಲ ಹೇಳಿದ ಮಾತನ್ನ ಕೇಳ್ತಾ ಇದ್ದಾನೆ. ಇಲ್ಲಿ ಕ್ರಾಲಲ್ಲಿ ಇದ್ದಾಗ ಅಷ್ಟೇ ಅಲ್ಲ, ಹೊರಗಡೆ ಬಂದ ಮೇಲೂ ಕೂಡ ಮಾವುತರು ಹೇಳೋದು ಮಾತನ್ನ ಕೇಳಬೇಕು ಮತ್ತು ಬೇರೆ ಆನೆಗಳ ಜೊತೆನೂ ಹೊಂದ್ಕೋಬೇಕು. ಹಾಗಾಗಿ ಆ ಕ್ರಾಲಲ್ಲಿ ಬಂದ ಮೇಲೂ ಕೂಡ ಹೇಗಿರುತ್ತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇದಿಷ್ಟು ರಾಜನಾನೆಯ ವಿಡಿಯೋ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.